Hi friends, welcome back to our channel. ಮಧ್ಯಾಹ್ನದ ವ್ಲಾಗನ್ನು ಮಾಡ್ತಾ ಇದ್ದೀನಿ ನಾನು. ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಹೀರೆಕಾಯಿ ಉಳ್ಸೊಪ್ಪು, ಇದು ತುಂಬ ಹಳೆ ಕಾಲದ ರೆಸಿಪಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆ, ಅನ್ನ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ತೊಗರಿಬೇಳೆ ಒಂದು ಅರ್ಧ ಕಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೊಳ್ಳೋಣ. ನೋಡಿ, ಹೀರೆಕಾಯಿ ಇದು ಹೀರೆಕಾಯಿ ಇದು ಉಳ್ಸೊಪ್ಪು ಮಾಡಬೇಕಾದ್ರೆ ತುಂಬ ಎಳೆದಾಗಿದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈ ರೀತಿ ತಿರುಳನ್ನು ತೆಗ್ದಿರೋ ಅಂಥದ್ದನ್ನ ಸೈಡಾಗಿ ಇಟ್ಕೊಂಡು ಚಟ್ನಿಗೆ ಬೇಕಾದರೂ ಬಳಸ್ಕೋಬೋದು. ಈ ಹೀರೆಕಾಯಿ ಉಳ್ಸೊಪ್ಪು ಮುದ್ದೆ, ಅನ್ನ, ಚಪಾತಿ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ ನೋಡಿ. ಈ ರೀತಿ ಎಳೆದಾಗಿದ್ರೇ ಹೀರೆಕಾಯಿ ಉಳ್ಸೊಪ್ಪು ತುಂಬ ಚೆನ್ನಾಗಿರೋದು. ಈ ರೀತಿ ಹೀರೆಕಾಯಿಯನ್ನು ರಫಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಹೀರೆಕಾಯಿಗೆ ಒಂದು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಗೆಯೇ ಒಂದು ನಾಲ್ಕೈದು ಎಸ್ಲು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಒಂದು. ಸೊ ಇದಕ್ಕೆ ಹುಳಿ ಟೊಮೊಟೊ ಇದ್ದರೂ ಚೆನ್ನಾಗಿರುತ್ತೆ, ಬಟ್ ನಾನು ಹುಳಿ ಟೊಮೊಟೊ ಇಲ್ಲದೇ ಇರೋ ಕಾರಣ ಫಾರಮ್ ಟೊಮೊಟೊವನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಮಧ್ಯ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕುಕ್ಕರ್ಗೆ ಕಟ್ ಮಾಡಿ ಇಟ್ಕೊಂಡಿರೋಂತಹ ಹೀರೆಕಾಯಿ, ಟೊಮೊಟೊ, ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ, ಹಸಿಮೆಣಸೆಕಾಯಿ ಖಾರಕ್ಕೆ ಎಷ್ಟು ಬೇಕೋ ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಮುಂದೆ ಇದ್ರೇ ಚೆನ್ನಾಗಿರುತ್ತೆ ಇದು ಉಳ್ಸೊಪ್ಪು. ಈಗ ತೊಳೆದಿಟ್ಕೊಂಡಿರೋಂತಹ ತೊಗರಿಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರದ ಗಾತ್ರ ಆಗೋಷ್ಟು ಹುಣಸೆಹಣ್ಣನ್ನು ಹಾಕ್ಕೊಳ್ಳಿ. ಒಂದು ಟೀ ಸ್ಪೂನ್ ಜೀರಿಗೆ, ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಎಲ್ಲದನ್ನು ಒಂದೇ ಸಾರಿನೇ ಹಾಕ್ಬಿಟ್ಟು ಆ ಹೀರೆಕಾಯಿ ಮುಳುಗೋ ಅಷ್ಟು ನೀರನ್ನು ಹಾಕಿ ಎರಡು ವಿಷಲ್ ತೆಗೆಸ್ಕೊಳ್ಳೋಣ. ಈಗ ಇದು ಎರಡು ವಿಷಲ್ ಬಂದಿದೆ. ಒಂದು ಸೋರೋ ಬಟ್ಲಲ್ಲಿ ನೀರನ್ನು ಸೋರಿಸ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಬೆಂದಿರಬೇಕು. ಚೆನ್ನಾಗಿ ಬೆಂದಿದ್ರೇ ಟೇಸ್ಟ್ ಚೆನ್ನಾಗಿರೋದು. ಬೇಳೆನೂ ಅಷ್ಟೇ ನೋಡಿ, ಈ ರೀತಿ ಬೆಂದಿರೋ ಅಂಥದ್ದನ್ನು ಈ ಸ್ವಲ್ಪ ಬಿಸಿ ಕಮ್ಮಿ ಆದ ನಂತರ ಮಿಕ್ಸಿಗೆ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನಾವು ಈ ಸೊಪ್ಪಿನ ಸಾರುಗಳಿಗೆಲ್ಲ ರುಬ್ತೀವಲ್ವ, ಆ ರೀತಿ ರುಬ್ಬಿ ಸೈಡಾಗಿ ಇಟ್ಕೊಳ್ಳೋಣ. ಈಗ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆ ಬಿಸಿ ಆದಮೇಲೆ ಎರಡು ಟೀ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ ಅರ್ಧ ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಸಾಸಿವೆ ಚೆನ್ನಾಗಿ ಈ ರೀತಿ ಸಿಡಿದ ನಂತರ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಾಸಿವೆ, ಕರಿಬೇವು ಇದಾಗಿದ ತಕ್ಷಣ ಈರುಳ್ಳಿ ಈರುಳ್ಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ನೋಡಿ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೇ ಈರುಳ್ಳಿ ಚೆನ್ನಾಗಿರೋದು, ಅದು ಟೇಸ್ಟ್ ಗೊಜ್ಜಿಗೆ. ನಿಮಗೆ ಏನು ಸೈಡ್ ಡಿಶ್ಗಿಲ್ಲ ಅಂದ್ರೂ ಹಾಗೇ ಸಹ ಮುದ್ದೆ ತಿನ್ಕೊಳ್ಬೋದು ಈರುಳ್ಳಿ ಇರೋದ್ರಿಂದ. ಸೊ ನೋಡಿ, ಈ ರೀತಿ ರುಬ್ಬಿರೋ ಅಂತಹ ಹೀರೆಕಾಯಿ ಮಿಶ್ರಣವನ್ನು ಈಗ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಎರಡು ಸೆಕೆಂಡ್ ಕುದಿಸ್ಕೊಳ್ಳೋಣ. ಜಾಸ್ತಿ ಏನು ಕುದಿಸೋ ಅಂಥ ಅವಶ್ಯಕತೆ ಇಲ್ಲ. ಹೀರೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿರೋದ್ರಿಂದ ಜಾಸ್ತಿ ಏನು ಕುದಿಸೋ ಅವಶ್ಯಕತೆ ಇಲ್ಲ. ಲಿಡ್ಡನ್ನು ಮುಚ್ಚಿ ಬಿಡೋಣ.
ಇದು ಕುದಿಯೋದ್ರೊಳಗೆ ಮುದ್ದೆಗೆ ಇಟ್ಕೊಳ್ಳೋಣ. ನೋಡಿ, ಮುದ್ದೆ ನಾನೀಗ ಎರಡು ಮುದ್ದೆಯನ್ನು ಮಾಡ್ತಾಯಿದ್ದೀನಿ. ಮುದ್ದೆ ಮಾಡೋ ಪ್ರೋಸೆಸ್ ಅಂದರೆ ಯಾವಾಗಲೂ ಮುದ್ದೆ ಮಾಡಬೇಕಾದ್ರೆ ಒಂದು ದಪ್ಪ ಪಾ ತಳ ಇರಬೇಕು. ಆ ರೀತಿ ಪಾತ್ರೆಯನ್ನು ಇಟ್ಕೊಂಡು ಸ್ವಲ್ಪ ಹಿಟ್ಟನ್ನು ಹಾಕಿ ಮುಚ್ಚಿಡೋಣ. ಅದು ಕುದೆ ಬರೋದ್ರೊಳಗೆ ನೋಡಿ, ಸಾಂಬಾರು ಈಗ ಕುದೆ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಇಷ್ಟು ಮಾತ್ರ ಕುದಿದ್ರೆ ಸಾಕು, ಕರೆಕ್ಟಾಗಿ ಸಾಂಬಾರು ಕುದ್ದಿರುತ್ತೆ. ನಾನೀಗ ಸ್ಟವ್ ಆಫ್ ಮಾಡಿಬಿಟ್ಟು ಈಗ ಮುದ್ದೆ ನೋಡಿ, ಈ ರೀತಿ ನೀರು ಕುದ್ರೇ ಮುದ್ದೆ ಚೆನ್ನಾಗಾಗೋದು. ರಾಗಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಈ ಹೀರೆಕಾಯಿ ಹುಳ್ಸೊಪ್ಪಿಗೆಲ್ಲ ಸ್ವಲ್ಪ ಮುದ್ದೆ ತೆಳ್ಳ ಇದ್ದರೆ ಅಂತೂ ಸೂಪರಾಗಿ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ಸೊ ಇದು ತುಂಬ ಹಳೇದಂತಲೇ ಹೇಳ್ಬೋದು. ನಮ್ಮ ಅಮ್ಮನ ಕಾಲದಲ್ಲಿ ಮತ್ತು ನಮ್ಮ ಅತ್ತೆ ಕಾಲದಲ್ಲಿ ಯಾವಾಗಲೂ ಈ ರೀತಿ ಸಾಂಬಾರು ಮಾಡ್ತಾಯಿದ್ವಿ. ನಮ್ಗೆ ಬೇಳೆ ಸಾಂಬಾರು ತಿಂದು ಬೋರಾದಾಗ, ಅದರಲ್ಲೂ ಈ ಬೇಸಿಗೆಯಲ್ಲಂತೂ ಸ್ವಲ್ಪ ಬೇಳೆ ಸಾಂಬಾರುಗಳು ತಿನ್ನೋದಕ್ಕೆ ಆಗೋದಿಲ್ಲ. ಆ ಟೈಮಲ್ಲಿ ನೋಡಿ ಈ ರೀತಿ ಉಳ್ಸೊಪ್ಪು ಮಾಡಿಕೊಂಡ್ರೆ ಅಂತೂ ಸೂಪರಾಗಿರುತ್ತೆ. ಸೊ ನೋಡಿ, ರಾಗಿ ಹಿಟ್ಟನ್ನು ಹಾಕ್ಬಿಟ್ಟು ಒಂದು ಎರಡು ಸೆಕೆಂಡ್ ಮುದ್ದೆ ಬೇಯಲಿಕ್ಕೆ ಬಿಡಬೇಕು. ಯಾವಾಗಲೂ ಮುದ್ದೆ ಬೆಂದ್ರೇ ಮುದ್ದೆ ಚೆನ್ನಾಗಾಗೋದು ಮತ್ತು ನಮಗೆ ಡೈಜೆಷನ್ ಪ್ರಾಬ್ಲಮ್ ಇರಲ್ಲ. ಕೆಲವೊಬ್ಬರಿಗೆ ಮುದ್ದೆ ತಿಂದರೆ ಡೈಜೆಷನ್ ಆಗಲ್ಲ ಅಂತ ಹೇಳ್ತಾರೆ, ಅಂಥವರು ಮುದ್ದೆ ಚೆನ್ನಾಗಿ ಬೆಂದಿರಲ್ಲ. ನೋಡಿ, ಈ ರೀತಿ ಮುದ್ದೆ ಬೇಯಿಸ್ಕೊಂಡಿದ ನಂತರ ನಾನು ಈಗ ಮುದ್ದೆ ಕಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ತಳ ಪಾತ್ರೆಯಿಂದ ಕರೆಕ್ಟಾಗಿ ಮುದ್ದೆ ಈಸಿಯಾಗಿ ಬಂದುಬಿಟ್ರೆ ಮುದ್ದೆ ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಈಗ ಎರಡು ಮುದ್ದೆ ಆಗುತ್ತೆ, ಕಟ್ತಾ ಇದ್ದೀನಿ ಫ್ರೆಂಡ್ಸ್. ಮಧ್ಯಾಹ್ನ ಊಟಕ್ಕಂತೂ ಸೂಪರಾಗಿರುತ್ತೆ. ಹಾಗೆಯೇ ಒಂದು ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವೀಡಿಯೋಸ್ ಎಲ್ಲ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ಬಿಸಿ ರಾಗಿ ಮುದ್ದೆ ರೆಡಿಯಾಗಿದೆ. ಈಗ ಮಧ್ಯಾಹ್ನದ ಊಟಕ್ಕೆ ಬಿಸಿ ರಾಗಿ ಮುದ್ದೆ ಹಾಗೆಯೇ ಹೀರೆಕಾಯಿ ಉಳುಸೊಪ್ಪು ರೆಡಿಯಾಗಿದೆ. ನೋಡಿ, ತುಂಬ ಚೆನ್ನಾಗಿದೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.